ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ darshan ಅಂಡ್ ಗ್ಯಾಂಗ್ ವಿರುದ್ಧ ಇವತ್ತು ದೋಷಾರೋಪ ಪ್ರಕ್ರಿಯೆ. ಇವತ್ತು ಕೋರ್ಟ್ಗೆ darshan, ಪವಿತ್ರ ಸೇರಿ ಆರೋಪಿಗಳು ಹಾಜರು. ಎಲ್ಲ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕು. ಜೈಲಿನಲ್ಲಿರುವಂತಹ ಆರು ಆರೋಪಿಗಳು ಇಂದು ಖುದ್ದು ಹಾಜರು. ಜೈಲು ಅಧಿಕಾರಿಗಳಿಗೆ ಈ ಬಗ್ಗೆ ಸೂಚನೆ ನೀಡಿರುವಂತಹ ಕೋರ್ಟ್ ಈಗಾಗಲೇ ದೋಷಾರೋಪಗಳನ್ನ ಸಿದ್ಧಪಡಿಸಿರುವಂತಹ ಜಡ್ಜು, ಆರೋಪಗಳನ್ನ ಎಲ್ರಿಗೂ ಓದಿ ಹೇಳಿರುವಂತಹ ಜಡ್ಜು. ಆರೋಪ ನಿರಾಕರಿಸಿದ್ರೆ ಸಾಕ್ಷ್ಯ ವಿಚಾರಣೆ ಆರಂಭ, ಆರೋಪಗಳನ್ನ ಒಪ್ಕೊಂಡ್ರೆ ಶಿಕ್ಷೆ ವಿಧಿಸಬಹುದು. ಸೊ ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಯಾಕಂದ್ರೆ ಕಳೆದ ಬಾರಿ ಆ, ಕೆಲವರು ಬಂದಿರಲಿಲ್ಲ, ಹಾಗಾಗಿ ಸ್ಟ್ರಿಕ್ಟ್ ಆಗಿ ಹೇಳಲಾಗಿತ್ತು, ಯಾರು ಈ ಬಾರಿ ಬರೋದಿಲ್ಲ ಅವರಿಗೆ ವಾರೆಂಟ್ ರಹಿತವಾಗಿ ಬಂಧನ ಮಾಡಬೇಕಾಗತ್ತೆ, ಎಲ್ಲಿದ್ದೀರೋ ಅಲ್ಲೇನೆ ಬಂಧಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಕಂಪಲ್ಸರಿ ಪ್ರತಿಯೊಬ್ಬರನ್ನು ಕೂಡ ಹಾಜರಾಗಲೇಬೇಕು ಅನ್ನುವಂಥ ಖಡಕ್ಕಾದಂಥ ನಿರ್ದೇಶನವನ್ನ ನೀಡಲಾಗಿತ್ತು. ಹಾಗಾಗಿ ಇವತ್ತು ಪ್ರತಿಯೊಬ್ಬರನ್ನು ಕೂಡ ಆಗಮಿಸಲಿದ್ದಾರೆ. ಇವತ್ತು ಕೋರ್ಟ್ಗೆ ಎಲ್ಲ ಆರೋಪಿಗಳು ಹಾಜರಾಗಲೇಬೇಕು, ಹಾಜರಾಗಲಿದ್ದಾರೆ. ಎಲ್ಲ ಹದಿನೇಳು ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕು ಅಂತ ಈ ಹಿಂದೆನೆ ತಿಳಿಸಲಾಗಿದೆ. ಸೊ ಜೈಲಿನಲ್ಲಿರುವಂತಹ ಆರೋಪ ಆರೋಪಿಗಳು ಇವತ್ತು ಖುದ್ದಾಗಿ ಹಾಜರಾಗ್ತಾರೆ. ಕೆಲವರು ಜಾಮೀನಿನ ಮೇಲೆ ಹೊರಗಡೆ ಇದಾರಲ್ಲ, ಅವರು ಕೂಡ ಇವತ್ತು ಬರಬೇಕಾಗತ್ತೆ. ಈಗಾಗ್ಲೇ ಏನೇನು ಸೆಕ್ಷನ್ಗಳಿದೆ, ಏನು ಎತ್ತ, ಅದರ ಹಿನ್ನೆಲೆ ಏನು, ಡೀಟೇಲ್ಸ್ ಏನು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಹೌದು ನಾನು ಮಾಡಿರೋದು ಅಥವಾ ಈ ಸೆಕ್ಷನ್ ನಾನು ಒಪ್ಕೊಳ್ತೀನಿ ಅಂದರೆ ಫೈನ್, ಶಿಕ್ಷೆ ವಿಧಿಸ್ತಾರೆ. ಇಲ್ಲ ಹಾಗೇ ಇಲ್ಲ, ಮಾಡೇ ಇಲ್ಲ, ಸುಳ್ಳು ಆರೋಪ ಅಂತ ಅಂದರೆ ಸಾಕ್ಷಿಗಳನ್ನು ತಂದು ಮತ್ತೆ ತನಿಖೆಯನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ಏನಾಗತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಜೈಲಿನಲ್ಲಿರುವಂಥ ಆರು ಆರೋಪಿಗಳು ಕೂಡ ಇವತ್ತು ಖುದ್ದಾಗಿ ಹಾಜರಾಗ್ತಾರೆ. ಒಂದು ಬಿಗ್ ಡೇ ಅಂತ ಕರಿಬೋದು ಇದನ್ನ. ಹಾಗಾಗಿ ಎಲ್ಲರ ನಿರೀಕ್ಷೆಯು ಕೂಡ ಇದೀಗ ಕೋರ್ಟ್ನತ್ತ ಇದೆ. ಯಾವ ಥರದ ಆದೇಶ ಹೊರಗೆ ಬರ್ಬೋದು, ಯಾರಿಗೆ ಸಂಕಷ್ಟ ಎದುರಾಗ್ಬೋದು, ಇದರಿಂದ ಯಾರು ಬಚಾವಾಗ್ಬೋದು, ಅಥವಾ ಏನಾಗತ್ತೆ ಏನು ಎತ್ತ ಅನ್ನೋದು. ಎಲ್ಲ ಆರೋಪಿಗಳು ಖುದ್ದಾಗಿ ಹಾಜರಾಗೋದ್ರಿಂದ ಇವತ್ತು ಸಹಜವಾಗಿಯೇ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ.